ಅಯ್ಯೋ ಶಿವನಿ, ಅಲ್ಲ ಅತ್ತೆ ತಲೆ ಬುಂಡೆ ಹೊಡೆದ್ಬಿಟ್ಟು ಅದು ಎಲ್ಲಿ ಓದ್ಕೊ ಹೋದ್ರು ಏನೋ ಕಾಣೆ. ನನಗೆ ಬೇರೆ ಕೈ ಕಾಲೆಲ್ಲ ನಡ್ತಾ ಕೂತವೆ. ಈಗ ಯಾರು ಬಂದ್ರೆ ಏನು ಹೇಳನೆ? ಮಾವನು ಅವರು ಯಾರು ಬಂದ್ಗಿನ್ಬಿಟ್ರೆ ಏನು ಹೇಳನೆ? ನನಗಂತೂ ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಯಾರು ಬಂದ್ರೆ ಏನಪ್ಪ ಹೇಳೋದು? ನನಗೆ ಕೈ ಕಾಲು ನಡ್ತಾ ಇದೆ. ಈ ನಮ್ಮ ಅವನು ಅವನು ತೊಡಗಲ್ಲು ಎಲ್ಲೋದ್ರ ಕಾಣೆ ತಗೆ ಬರ್ನೇ ಇಲ್ವಲ್ಲ. ಒಳ್ಳೇದು ಕೆಟ್ಟದಕ್ಕೆ ಏನಂತ ಹೇಳ್ದೇನೆ? ಯಾರು ಬಂದ್ರೆ ಏನಂತ ಹೇಳ್ಬೇಕು ಅಂತ ನನಗಂತೂ ಏನು ಹೇಳ್ದಂಗೆ ಹೊಂಟೋಗಾರೆ. ಏನ್ ಮಾಡನೆ ಅಂತಾನೆ ಗೊತ್ತಾಯ್ತಾ ಇಲ್ವಲ್ಲ.
ಮದವಿ, ಮದವಿ, ಮದವಿ!
ಮಾವ, ಹೇಳಿ ಮಾವ.
ಅದಕ್ಕೆ ಗಾಬರಿ ಆಗಿದ್ದಿ? ಏನಾಯ್ತು?
ಏನು ಇಲ್ಲ ಕಣ್ಮವ, ಯಾಕ ಒಂಚೂರು ತಲೆ ನೋಯ್ತದೆ.
ತಲೆನೋವು? ಬರೀ ಅದ್ ನೋವು ಇದ್ ನೋವು ಅನ್ನೋದೇ ಇಲ್ಲ. ಏನು ಚೆನ್ನಾಗಿ ಇವನಿ ಅಂತ ಒಂದ್ ದಿವ್ಸ ಅನ್ನಿಲ್ಲ ಬಿಡು ನೀನು.
ಅಲ್ಲ ಕಣ್ಮವ, ತಲೆನೋವು ಬಂದಾಗ ತಲೆನೋವು ಅಂತ ನಿನ್ನೇನಂದರು? ತಲೆನೋವು ಇದ್ದಾಗ ತಲೆನೋವು ಅಂತಾನೆ ಅನ್ಬೇಕು ತಾನೆ.
ಹ್ಞೂ, ನಿನ್ಗೆ ಯಾವಾಗಲೂ ಅದ್ ನೋವು ಇದ್ ನೋವು ಅನ್ನೋದೇ ಆಯ್ತು ಕತ್ತೆ ನೀನು. ಓ, ಎಲ್ಲ ನಿಮ್ಮ ಅತ್ತೆ ಸಾರ್ ತಗ ಬಂದ್ಲಲ್ಲ, ಎಲ್ಲ ಪತ್ತೆನೇ ಇಲ್ಲ, ಬಂದೇ ಇಲ್ಲ ಮನೆಗೆ. ಎಲ್ಗೋದ್ಲು?
ಮಾವ, ಆಗ್ಲೇ ಸಾರ್ ಕೊಡ್ ಬತ್ತಲ್ಲ, ಆಗ್ಲೇ ಬತ್ತು. ಯಾಕೆ ಇನ್ನೂ ಬಂದಿಲ್ವಾ?
ಎಲ್ಲಿ ಬಂದಿದ್ದಾಳು ಅಲ್ಲಿ? ಎಲ್ಲಿ ಬಂದಿದ್ದಾಳು? ಬಂದಿಲ್ಲ, ಇಲ್ಲೇ ಇದ್ದಾಳೆ ಅನ್ಕೊ ಬಂದೆ.
ಇಲ್ಲ ಕಣ್ಮವ, ಹೋಯ್ತೀರಿ ಅನ್ಬಿಟ್ಟು ಹೋಯ್ತು.
ಬರೀ ಇದೇ ಆಗೋಯ್ತು ಕತ್ತ ಹಾಕೋ ತೊಡ್ಗಲ್ ಮುಂಡೆದು. ಏನು ಒಂದು ಚೂರಾರೆ ಅವ್ನು ಸಟಿಗಾರೆ ಬುದ್ಧಿ ಕಲ್ತಿದ್ದಾಳ, ಬರೀ ಇದೇ.
ಮಾವ, ನಾನು ಕೊಟ್ಟು ಗಿಂಜಾಡೋದ್ರ ನಾನೇನು ಹೇಳನ್ ಮಾವ ನಿಮ್ಗೆ? ಇದೇ ನಿಂಗೆ ಹೇಳಿರಿ. ಸಾರ್ ಕೊಟ್ಬಿಟ್ಟು ಒಂದು ಗಳಿಗೂ ಕುತ್ಕೊಳ್ಳಿಲ್ಲ. ಅದೆಲ್ಲ ಹೋಗ್ಬೇಕು ಅಂದ್ಬಿಟ್ಟು ಅರ್ಜೆಂಟಾಗಿ ಹೋಗ್ಬೇಕು ಅನ್ಕೊ ಹೋಯ್ತು. ಅದೆಲ್ಲೋಯ್ತು ನನಗೆ ಎಲ್ಲಿ ಅಂತ ನಾನೇ ಕೇಳೋಣ. ಎಲ್ಗೋದಿರಿ ಬಿಡಿರಿ ಅಂತ ನಾನು ಏನು ಕೇಳನೂ ಇಲ್ಲ. ಆಗ್ಲೇ ಹೋಯ್ತು.
ಇನ್ನೇನು ಏನೇನಾರು ಬೇಕು ಅಂದಿರ್ತೀಯ, ಅತ್ತಿ ತರಕ್ಕೆ ಪೇಟೆಗೆ ಹೋಗಿರ್ತಾಳೆ.
ಅಯ್ಯೋ ಇಲ್ಲ ಕಣ್ಮವ, ನಿಜವಾಗ್ಲೂ ನಾನು ಏನು ಹೇಳಿಲ್ಲ. ನಾನೇ ಕೇಳನೆ ಬೇಕಾದ್ರೆ ನಮ್ಮ ಅವ್ವನ್ನೇ ಕೇಳ್ತೀನಪ್ಪ. ನಮ್ಮ ಅವ್ವ ತಂದ್ಕೊಡಕ್ಕಿಲ್ಲ ಅಂದದ. ಇದಕ್ಕೆ ಮಾವ ಹಿಂಗಂದಿರಿ? ನಾವೇನೋ ಅತ್ ತಂದ್ಕೊಡಿ, ಅದ್ ತಂದ್ಕೊಡಿ, ಇದು ತಂದ್ಕೊಡಿ ಅಂತ ನಾವು ಯಾವಾಗ ಕೇಳಿದವು? ಅವರೇ ಏನೋ ಪ್ರೀತಿನ ತಂದ್ಕೊಡ್ತೀರಿ, ಇಸ್ಕೊತಿದ್ದೋ ಬೇಜಾರು ಮಾಡ್ಕೊತಾರೆ ಅನ್ಬಿಟ್ಟು ಅಷ್ಟು ಬಿಟ್ರಿ ಏನು ಮಾವ? ನಮಗೆ ಯಾಕೆ ಹೆಂಗೋ ಸೌಭಾಗ್ಯನೂ ಅವರು ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತೀವಿ ಹೊರ್ತು ನಾವಂತೂ ಸ್ವಾರ್ಥಿ ಬುದ್ಧಿ ಕಲ್ತಿಲ್ಲ. ನೀವೇ ನಮ್ಮನ್ನ ಅರ್ಥ ಮಾಡ್ಕೊತಾ ಇಲ್ಲ.
ಅರ್ಥ ಮಾಡ್ಕೊತಾರೆ ಅರ್ಥವಾ? ಯಾವ ಅರ್ಥ ಮಾಡ್ಕೊಳ್ಳೋದು ಕಣೆ ನಿಮ್ಮನ್ನ? ಯಾಕೆ ಅರ್ಥ ಮಾಡ್ಕೋಬೇಕು? ಏನು ಮಾಡಕ್ಕೆ ಕೆಲಸ ಇಲ್ವಾ ನಮಗೆ? ಅರ್ಥ ಮಾಡ್ಕೊ ಕೂತ್ಕೊತೀವಿ ಅರ್ಥವಾ? ಬಂದ್ರೆ ಹೇಳೋ, ಎಲ್ಲಿ ಹೋಗಿದಾರೆ ಏನು ಎಂತು ಅಂತ.
ಏ ಅಲ್ಲ ಕಣ್ಮ, ಗೊತ್ತಿಲ್ಲ ಕಣ್ಮ ಎಲ್ಲಿಗೆ ಹೋಗಿದ್ದು ಅಂತ. ನಮ್ಗೆ ಸಾಂಬಾರ್ ಕೊಟ್ಟು ಹೋಯ್ತು ಅಂತ ಹೇಳ್ತಾ ಇಲ್ವಾ?
ಹೇಳ್ತೀಯ ಹೇಳ್ತೀಯ, ಬರ್ಲಿ ಸುಮ್ಕಿರ ಒಳಗೆ ಹೇಳ್ತೀನಿ, ಇಳಿಸ್ತೀನಿ ಸರಿಯಾಗಿ ಮಾಡ್ಬಾದಿಯೇ.
ಸರಿ ಕಣ್ಬಿಡಿ, ನಾವೇನ್ ಮಾಡ್ದಮ್ಮವ? ಇದಕ್ಕೆ ಮಾವ ಹಿಂಗ್ ಮಾತಾಡಿರಿ ನೀವು?
ಮಾತಾಡ್ತಾರೆ ಮಾತಾಡ್ತಾರೆ, ಬಂದ ತಕ್ಷಣ ಬರಕ್ಕೆ ಹೇಳೋಣ, ಬಂದ ತಕ್ಷಣ ಬರಕ್ಕೆ ಹೇಳೋಣ.
ಸರಿ ಬುಡಿ, ಆಯ್ತು, ಹೇಳ್ತೀನಂತೆ. ಈಗ ಹೇಳಕ್ಕಿಲ್ಲ ಅಂತ ಅನ್ನ.
ಆ ಹೇಳ್ತೀಯ ಹೇಳ್ತೀಯ.
ಇಲ್ಲೇ ಬಂದಿದ್ದೀರಿ?
ಏ, ಇದೇನು ಹಿಂಗಾಗದ್ರ ಆಗ?
ಯಾಕ ಕೆಂಬ್ಳು ಕಣ್ಮರೆಯೇ, ಹೆಂಗಾಗಿದದು? ಸರಿ ಕಂತ ಹಾಕು. ಇಲ್ಲೇನ್ ಮಾಡ್ತಾ ಇದ್ದೀರಿ? ಅತ್ತೆ, ಅಲ್ಲ ಇರೋ ವಿಷಯ ಹೇಳ್ಬಿಟ್ರೆ. ಅತ್ತೆ, ಎಲ್ಲಿ ಹೋಗಿದ್ರತ್ತೆ? ಎಲ್ಲಿ ಹೋಗಿದ್ನವ? ಇಲ್ಲ ಐತಿಲ್ವಾ? ನಿನ್ಗೆ ಒಂಥರ ಕೆಂಬಿಟ್ಟು ಹೋಗಿದೆ.
ಏಯ್ ನಡಿಯಲ್ಲಿ, ಸೋಬಾಗೆ ನಿನ್ಗೋಸ್ಕರ ಕಾಯ್ತಾ ಕೂತಾಳೆ. ನಿನ್ಗೆ ಬುದ್ಧಿ ಬೇಡವಾ ನಿನ್ಗೆ? ಅದು ಯಾವಾಗ ಬುದ್ಧಿ ಬರೋದು ನಿನ್ಗೆ?
ಅಲ್ಲ ಕಣ್ಮರೆಯೇ, ಇದಕ್ಕೆ ಹಿಂಗ್ ಮಾತಾಡಿರಿ? ಈಗ ಏನಾಯ್ತು ಅಂತ ಹಿಂಗ್ ಮಾತಾಡ್ತಾ ಇದ್ದೀರಿ ಮರೆಯ ನೀವು? ಬರ್ತೀನಿ ನಡೀರಿ.
ಏಯ್ ನಡಿ, ಅವೇನು ಕಾಯ್ತಾರೆ ಅಲ್ಲಿ?
ಹಾ, ಬರ್ತೀನಿ ನಡೀರಿ ನೀವು. ನೀವೇ ಹಿಂಗ್ ಆಡಿರಿ ನೀವು? ಬರ್ತೀನಿ ನಡೀರಿ.
ರಾಗ ನೋಡ್ರಿ, ರಾಗವೇ ಹಂಗಾಗದೆ ಅಂತ ಆಳು ಮುಳು ತಿನ್ಬಿಟ್ಟು.
ಎಷ್ಟು ಸತಿ ಹೇಳಿದನು ಅಲ್ಲಿ ಇಲ್ಲಿ ಏನೇನು ಉಣ್ಬೇಡ ಊಟವಾ ಅಂತ. ಕೊಟ್ಟು ಕೊಟ್ಟಿದ ಅಂತ ತಿನ್ಬಿಟ್ಟು ರಾಗಾಡ್ಗಸ್ಕೊಂಡು ಕೂತಿದೀಯಾ?
ಇದ್ಯಾಕೆ ಹಿಂಗ್ ಆಡಿರಿ ನೀವು? ಹೋಗಿ ಮನೆಗೆ ಬರ್ತೀನಿ. ಇವಳು ಇನ್ ಗುಡ್ಲೆ ಸುತ್ತಿದ್ದೀರಲ್ಲ, ಬರ್ತೀನಿ ಹಂಗನ್ನಿ, ಬತ್ತಾಳೆ ಅಲ್ಲ ಅವಳೆ ಅನ್ಬಿಟ್ಟು.
ಬತ್ತಿಯೇ ಬತ್ತಿಯೇ, ಯಾಕೋ ಭಾಳ ಬದಲಾಗ್ಬಿಟ್ಟಿದೆ ಕದ್ಬಿಟ್ಟು ನೀನು.
ಅಯ್ಯೋ, ನಾನೇನ್ ಬದ್ದಾಗಿದ್ದಾನ? ಅಯ್ಯೋ, ಈಗ ಏನಪ್ಪ ಮಾಡೋದು? ಅತ್ತೆ ಯಾಕೆ ಹೊಡದ್ರಿ ಅಂತ ಕೇಳಿದ್ರೆ. ಸರಿ ಸರಿ, ನಾನು ಬರ್ತೀನಿ ನಡೀರಿ. ಇವಳು ಚಾಮಿ ಎಲ್ಲ ಹೋಗಳೆ, ಬರೋ ಗಂಟೆ ಇರತ್ಕೆ ಅಂದವಳೆ, ಇಲ್ಲಿ ಇರ್ತೀನಿ, ಹೋಗಿ ಬರೋಗಿ.
ಒಳ್ಳೆ ಒಳ್ಳೆ ಉಂಕತೆ ಕಾಯ್ಕೊಂಡು ಕೂತ್ಕೊಳ್ಳಿ ಅವಳನ್ನ.
ಅತ್ತೆ, ನಾನು ಇರ್ತೀನಿ, ಹೋಗಿ ನೀವು. ಅತ್ತೆ, ನನ್ನೇ ಕತೆ ಕಾಯ್ಬೇಕು ನೀವು, ಹೋಗಿ. ಇಲ್ಲಕ್ಕ ಸುಮ್ಕಿರವ, ಹೊಸಿ ಮಾತಾಡ್ಬೇಕು ನಿನ್ ಕುಟೆ. ಚಾ ನಿಮ್ಮವ್ವ ನಾನು ಬರೋ ಗಂಟೆ ಇರತ್ಕೆ ಅಂತಂದವಳೆ. ಮಾವ ಕರ್ಕ ಹೋಗಿ ಮಾವ, ನಾನು ಏನಿಲ್ಲ ಕತೆ, ಸೋಬಗ್ಗೆ ಒಬ್ಳೆ ಇರ್ತಾಳೆ, ಕರ್ಕ ಹೋಗಿ. ಅಯ್ಯಯ್ಯ, ಸುಮ್ಕಿರ, ಅದಕ್ಕೆ ಸುಮ್ಕಿರ, ಒಯ್ತೀನಿ ಅದಕ್ಕೆ ಅಂಗಡಿಯೇ.
ಏನಾರು ಮಾಡ್ಕೋ, ನಿನ್ಗೆ ನಾನು ಸೊಸೆಗಿಂತವ ಇವಳು ಹೆಚ್ಚಾಗಿದ್ದಾಳ, ಅದೇನು ಮಾಡ್ಬೇಕು ಮಾಡು.
ಏನೇ ಏನ್ ನಿನ್ ದುರಂಕರ, ನಿನ್ ದುರಂಕರಕ್ಕೆ ಇಷ್ಟು ಬೆಂಕಿ ಇಕ್ಕ? ಅವನು ಮಗಳು ಸೇರ್ಕೊಂಡು ನನ್ನ ತಲೆ ಬುಡ ಹೊಡೆದಿರ. ಅತ್ತೆ ಅತ್ತೆ, ನಾನಲ್ಲ ಕಣತೆ, ಅವ್ವ ಅಲ್ವಾ? ನಾನು ನೋಡುದ್ನ, ನಿಮ್ಗೆ ಗೊತ್ತಿಲ್ವಾ? ಅತ್ತೆ, ನಾನೇನು ಮಾಡಿಲ್ಲ, ನಾನು ಬಿಟ್ಬಿಡಿ ಅತ್ತೆ. ಅತ್ತೆ ಅತ್ತೆ, ನಿಮ್ದು ಅಮ್ಮ, ನಿಮ್ ಕಾಲ್ ಕಟ್ಕೊತೀನಿ ಕಣತೆ. ಅತ್ತೆ ಅತ್ತೆ, ನಿಮ್ದು ಅಮ್ಮಯ್ಯ ಕಣತೆ, ನಂದು ಏನು ತಪ್ಪಿಲ್ಲ. ಅವನೇ ಕಣತೆ, ನಾನು ಬೇಡ ಬೇಡ ಅಂದ್ರೆ ಹೊಡೆದ್ಬಿಟ್ಟಿದ್ದು, ನಂದು ಏನು ತಪ್ಪಿಲ್ಲ. ನಿನ್ ಬಾಯಿಗೆ ಬೆಂಕಿ ಇಕ್ಕ, ಏನ್ ಅನ್ಕೊಬಿಟ್ಟಿದ್ದೀನಿ ನೀನು? ಓಹೋ, ಅವನು ಮಗಳು ನಾಟಕ ಆಡ್ತಾ ಇದ್ರ ನಾಟಕ. ಸುಮ್ಮನೆ ಬಿಡಕಿಲ್ಲ, ನ್ಯಾಯಕ್ಕೆ ಸೇರಿಸ್ತೀನಿ ನಿಮ್ನ. ನ್ಯಾಯಕ್ಕೆ ಸೇರಿಸ್ಬಿಟ್ಟು ನಿಮ್ಗೆ ಸರಿಯಾದ ಕೆಲಸ ಮಾಡ್ತೀನಿ ನೋಡ್ಕೋ, ಹೆಂಗ್ ಮಾಡ್ತೀನಿ ಅನ್ಬಿಟ್ಟು. ಓ, ಊರಿಂದ ಆಚೆ ಹೊರಗೆ ಹಂಗ್ ಮಾಡ್ತೀನಿ. ಸುಮ್ಮನೆ ಬಿಟ್ಟ ನಿಮ್ಮ ಊನು ಮಗಳನ್ನೇ. ಅತ್ತೆ ಅತ್ತೆ, ನಿಮ್ದು ಅಮ್ಮಯ್ಯ ಕಣತೆ, ನಿಮ್ ಕಾಲ್ ಕಟ್ಕೊತೀನಿ ಕಣತೆ. ಅತ್ತೆ, ಏನು ಮಾಡ್ಬೇಡಿ ಕಣತೆ, ನಂದು ಏನು ತಪ್ಪಿಲ್ಲ, ಇದೆಲ್ಲ ಅವನೇ ಅವನೇ. ಅವನ್ ಬೇಕಾದ್ರೆ ಏನಾದ್ರು ಮಾಡಿ, ನನ್ಗೆ ಏನು ಮಾಡ್ಬೇಡಿ, ನನ್ಗೆ ಏನು ಮಾಡ್ಬೇಡಿ ಕಣತೆ, ನಿಮ್ದು ಅಮ್ಮಯ್ಯ ಕಣತೆ. ಮಾಡ್ಬೇಡ್ದು ಮಾಡ್ಬೇಡ್ದು, ಮಾಡೋದೇನು ಮಾಡ್ಬಿಟ್ಟು ಈಗ ಏನು ಮಾಡ್ಬೇಡ್ದಂತೆ. ತೊಡಗಾಲಿ ಇಲ್ಲ ನಿಮ್ಮವ್ವ, ಕರಿ ಅವಳನ್ನ. ಅಂತಾನೆ ಅದನ್ನ ನೀವ್ ಹೇಳ್ಬೇಕು, ನನ್ಗೇನ್ ಗೊತ್ತತೆ? ನೀವು ಕೆಳಗ್ ಬಿದ್ದೋದಾಗ ನಿಮ್ನ ಹೊತ್ಕೊಂಡು ಅವ್ರು ಬಸ್ಸುನು ಹೋದ್ರು, ಇನ್ನು ಬಂದೇರ ವಾಪಸ್ಸು. ಅದೇ ನಮ್ಮ ಅವ್ವನ್ಗೆ ಏನ್ ಮಾಡಿದ್ರೆ ಅತ್ತೆ? ನನ್ ತಲೆ ಹೊಡೆದ್ಬಿಟ್ಟು ಅವರು ನನ್ನ ಸಾಯ್ಸಕ್ ಬಂದ್ರೆ ನಾನೇನ್ ಮಾಡಕ್ ಹೋಗಿದ್ದಾನ ಅವ್ರನ್ನ? ಇನ್ನು ಬಿಡಕಿಲ್ಲ, ಅವಳನ್ನು ಬಿಡಕಿಲ್ಲ. ಅತ್ತೆ ಅತ್ತೆ, ಸಂಸ್ಬಿಡತ್ತೆ ಅತ್ತೆ, ಸಂಸ್ಬಿಡಿ, ನಿಮ್ದು ಅಮ್ಮಯ್ಯ, ತಪ್ಪಾಯ್ತು ಕಣತೆ ಅತ್ತೆ. ಬಂದಿಯಾ ಬಂದಿಯಾ ಬಂದಿಯಾ? ಅಯ್ಯೋ ನೇ ಮಗ, ಅಯ್ಯೋ ನಿನ್ ಬಾಯ್ ಮುಣಕ ನಾನು ಕಣೆ, ನಾನು ಅವ್ವ. ಬುಡ್ಲಿ ಅನ್ಬಿಟ್ಟು ಬುಡ್ಲಿ ಅನ್ಬಿಟ್ಟು ಹಂಗಂತ ನೀನು. ನೀನ್ ಸುಮ್ನೆ ಬಿಡಕಿಲ್ಲ, ನೀನ್ ಸುಮ್ನೆ ಬಿಡಕಿಲ್ಲ. ನಾನು ಇವತ್ತು ನೋಡ್ಕೊಂಡು ಸಾಯಿಸ್ಬಿಡ್ತೀನಿ. ಅಯ್ಯೋ, ನಿನ್ ಬಾಯ್ ಮುಣಕ ನಾನು ಕಣೆ, ಚಾಮವ್ವ ಕಣವ. ನೇ ಒಡಿ ಬಿಡ ಬುಡ್ನೆ, ಒಡಿ ಬಿಡ ಬುಡ್ನೆ, ನಿನ್ ತಮ್ಮ ಬುಡ್ನೆ, ಒಡಿ ಬಿಡ. ಅಯ್ಯೋ ಮುಂಡದೆ ಬಿಡು, ನಾನು ಕಣವ ಚಾಮಿ. ಬುಡ್ಲಿ ಅನ್ಬಿಟ್ಟು ಹಂಗಂತ ಇದೆಯಾ? ಇನ್ಮೇಲೇನು ಎಲ್ಲ ಗೊತ್ತಾಯ್ತಲ್ಲ ನಿನ್ಗೆ? ಗೊತ್ತಾದ್ಮೇಲೆ ಇನ್ನೇನ್ ನಿನ್ ಕುಡ್ಗುಸ್ನಾಸ? ನೀನ್ ಇವತ್ತಿಲ್ಲ ಅನ್ಸ್ಬಿಡ್ತೀನಿ, ಹುಟ್ನೇ ಅನ್ಸ್ತೀನಿ, ನೀನ್ ಸಾಯಿಸ್ತೀನಿ ನೀನ. ಬುಡ್ಲಿ ಅನ್ಬಿಟ್ಟು ಸುಮ್ನೆ ಸುಳ್ಳು ಸುಳ್ಳು ಹೇಳಿ ನೀನು. ಈಗ ನೋಡ್ಕೊ ನಿನ್ ಪರಿಸ್ಥಿತಿ ಹೆಂಗ್ ಮಾಡ್ತೀನಿ ಅನ್ಬಿಟ್ಟು. ಅಯ್ಯೋ ಅಯ್ಯೋ ಅಯ್ಯೋ, ತೊಡಗಲ್ ಬಾಯ್ ಮಾಡಕ ನಾನು ಕಣವ ಚಾಮವ್ವ, ನಿಮ್ಮ ಅವ್ವ ಕಣೆ, ನಿನ್ ಜನ್ಮ ಕೊಟ್ಟಿರೋ ಅವ್ವ ಕದ್ ಬುಡ್ನೆ ಮಗ. ಬಿಡಕ್ಕಿಲ್ಲ ನಾನು, ಬಿಡಕ್ಕಿಲ್ಲ ನಿನ್ನ, ಬಡ್ದಾಕ್ಬಿಡ್ತೀನಿ ಇವತ್ತು, ಹುಟ್ನಿಲ್ಲ ಅನ್ಸ್ತೀನಿ. ನನ್ಗೆ ಗೊತ್ತಿಲ್ವಾ ನಮ್ಮ ಅವ್ವನ್ಗೆ, ನಮ್ಮ ಅವ್ವ ಯಾಕೆ ಹಿಂಗಿದ್ದಾಳು? ನೀನೇನ ಮತ್ತೆ?
ಅಯ್ಯೋ ಮದೇವಿ ಮದೇವಿ ಬಿಡು, ಯಾಕೆ ಹೊಡಿತಿದಿ?
ಹೊಡಿದನೆಯೇ ನೋಡಿಲ್ಲ ಮತ್ತೆ, ಯಾಕೆ ಬಿಟ್ರಿ ನೀವು ಅವ್ವ ಎಲ್ಲ?
ಏಯ್, ನಿಂಗೇನು ಬುದ್ಧಿ ಇಲ್ವಾ? ಅವರೇ ನಿಮ್ಮವ್ವ.
ನಮ್ಮ ಅವ್ವನ ಏನ್ ಹೇಳ್ತಿದಿ ನೀನು?
ಸರಿಯಾಗಿ ಹೇಳೋದು ಕೇಳಿಸ್ಕೊ. ABCDFGHIJKLMNOPQRSTUVWXYZ January, February, March, April, May, June, July, August, September, October, November, December, Sunday, Monday, Tuesday, Wednesday, Thursday, Friday, Saturday, Sunday.
ಅವ್ವ ಅವ್ವ ಅವ್ವ, ತಪ್ಪಾಯ್ತು ಕಣವ, ಗೊತ್ತಾಗ್ಲಿಲ್ಲ ಕಣವ. ಅಯ್ಯೋ, ನೀನು ಬಾಯಲ್ಲಿ ಮುಣ್ಣಾಕ. ಅಯ್ಯೋ, ಹೊಡೆದಾಕ್ಬಿಟ್ಲಲ್ಲ ಅವ ತೊಡಗಾಲಿ. ಅವ ತಪ್ಪಾಯ್ತು, ಎದಳವ, ಹೊಡೆಯಕ್ಕಿಲ್ಲ ಇನ್ನೊಂದ್ಸತಿ. ಅವ ಅವ ಎದಳವ, ಅವ ಅವ ಎದಳವ, ಹೊಡೆಯಕ್ಕಿಲ್ಲ, ತಪ್ಪಾಯ್ತು ಕಣವ. ಅಯ್ಯೋ, ಎದಳಕ್ ತಾನೇ ಆಯ್ತಾಯ್ತ. ನಾನೇನೋ ನನ್ನ ಮಗಳು ಭಾಳ ಚೆನ್ನಾಗಿರ್ಲಿ ಅಂತ ನಾನೊಂಥರ ಮಾಡಕ್ ಹೋದ್ರೆ ನೀವೊಂಥರ ನಮಗೆ ಬುದ್ಧಿ ಕಲಿಸ್ತಿರಲ್ಲವ. ಅಯ್ಯೋ ಭಗವಂತನೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.